तबे लूंगी इंदा बास्केटबॉल करना मैं तबे लूंगी नेगलबॉल करना तो बहुत था बहुत <laughs> <laughs> <आ पतें तेन। laughs> था मज़िमारा की अच्छा अच्छा ऐसी कुल्यानी किस्सा बना आप करते हैं करते हैं अलॉटी सावित्री बहुत अंतर है यह ट्रस्ट्री आप उसमें बड़ा देखते हो हाँ मड़ा मड़ा निनियटर बुद्धे जर ये बुकलारू बहुत अ ಗಂಡ್ಮಕ್ಳಿಸಿದ್ರೆ ಒಂದ್ಸಲ ಬೆಳಿತೈತೆ ಐದು ವರ್ಷದಲ್ಲ ಮನೆ ಮಾಡಿ ಎಂಟ್ ವರ್ಷದ

పులవర భజన వివాహనే వయస్సిన జ్యోతిబా పులవర జు ೀ ಸವಿತ್ರಿ ಏನದು ಓ ನೀನ್ ಪುಸ್ತಕ ಅಂದ್ರೆ ಇಷ್ಟ ಅಲ್ಲ ಹೌದು ನೀವು ಓದಕ್ಕೆ ಬರುತ್ತಾ ನನಗೆ ಯಾರು ಕರ್ಸಿಲ್ಲ ನಾ ಕಲಿಸ್ತೀನಿ ಓದ್ತೀಯಾ ಹಾ ನೀವ್ ಕಲಿಸ್ತೀರ ನಾನು ಪುಸ್ತಕ ಓದೋದ್ ನೋಡಿ ನೀವು ಬೇಯ್ತೀರಾ ಅನ್ಕೊಂಡಿದ್ದೆ ಇಲ್ಲ ನಾನು ಹೇಗ ನಾನು ಸಲ ಚಿಕ್ಕವಳಿದಾಗ ನಾನು ಬುಕ್ ಓದಬೇಕಾದ್ರೆ ನಮ್ಮ ಅಪ್ಪ ಬಂದು ಸುಫ್ಟ್ ಹೌದಾ ಜ್ಞಾನ ಯಾರು ಅಲ್ಲ ಅಲ್ವಾ ಅದ್ ಕಲಿಯಾಕೇ ಮನ್ಸಿಗೆ ಹೋಗೋ ಅದು ನಿಮ್ಗೆ ಐತಿ ನಾನ್ ಓದ್ತೀನಿ ಓದ್ತೀಯ ಆದ್ರೆ ಎಲ್ಲರೂ ಹೆಣ್ಮಕ್ಳು ಓದೋದು ಪಾಪ ಅಂತಾರಲ್ಲ ಹೇಳಲ್ಲ ಈ ಸಮಾಜನ ಹಿಂಗ ಈ ಸಮಾಜನ ಹಿಂಗ ಅದು ಅವರ ಮೂಲನಂಬಿಕೆ ನಾನು ಓದಿಸ್ತೀನಿ ಓದ್ತಿಯ ನಾನ್ಸಿದ್ದ ಓದೋ ಓದೋದನ್ನ ಕಲಿಸ್ತೀನಿ ಇದು ನೋಡಿ அ அ இது அ ஆ ஈ ஈ ஹ்ம் ஈ ஈ ஈ எழுத்துக்களை நான் திரும்பக் கேட்டுக்கொண்டே இருக்கேன் ஆ ஆ ஈ అక్షారకలి సలో వరా పిదా ఆది ఇంది సావితరి బా పులేయవరు హను గైసిదా రా నువ్వు బాబ్ అయిపోతే ని నాసి మానం మరేది ఏమీ లేను ఎన్జై టైగా ఉమ ని బారి కర్బనంటం తిరకలే ఇట్లా ఏం గేర్ దరా సరిగ్గాలా కస ఆకరి కస ఆకరి చెసురు గి

ದರ್ಪನಲ್ಲಿ ಹೆಣ್ಣು ಎಲ್ಲಿ ನಂತರ ಬಾರವಾನಿ ಕಲಿಯವಾನಿ ತಿಳಿಯವಾನಿ ತಿಳಿದು ನಡೆಯವ ಬಾರವಾನಿ ಕಲಿಯವಾನಿ ತಿಳಿಯವಾನಿ ತಿಳಿದು ನಡೆಯುವ ಓದಿನಿಂದ ಮುಕ್ತಿಯು ಹೊಸ ಕಾಲದ ಯುಕ್ತಿಯು ಓದಿನಿಂದ ಮುಕ್ತಿಯು ಹೊಸ ಕಾಲದ ಯುಕ್ತಿಯು ಅಕ್ಷರದಾರಿಯು ಶ್ರೀರಕ್ಷೆಯು ಅಕ್ಷರದಾರಿಯು ಶ್ರೀರಕ್ಷೆಯು ಹೊಸ ಯುಗಕ್ಕೆ ನಂದಿಯ ಹಾಡುವ ಹೊಸ ಯುಗಕ್ಕೆ ನಂದಿಯ ಹಾಡುವ ಅಲ್ಲಿ ಒಂದಾಗಿ ನವ ಸಮಾಜ ಕಟ್ಟುವ ಅಲ್ಲಿ ಒಂದಾಗಿ ನವ ಸಮಾಜ ಕಟ್ಟುವ ಬಾರವಾಣಿ ಕಲಿಯವಾಣಿ ತಿಳಿಯವಾಣಿ ತಿಳಿದು ನಡೆಯುವ ಸವಿತ್ರಿ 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 ಏನು ಹೆಸರು ಮಾಡಕತ್ತಿ ನಾ ಕಾಪಾಡ ಹೋಗಲ್ಲ ಏನಿಲ್ಲ ಏನು ಹೆಸರು ಮಾಡಕತ್ತಿ ಇವತ್ತೇನೇ ನಡೆದೈತಿ ನನಗೆಲ್ಲ ಗೊತ್ತೈತಿ ನೀನೇನು ಬೇಜಾರು ಮಾಡ್ಕೋಬೇಡ ಈ ಸಮಾಜ ಹೆಂಗ ಅವರು ಅವರು ಅಜ್ಞಾನನೇ ಜಾಸ್ತಿ ಹಾಕೊಂಡಿದ್ದಾರೆ ಜನ ಹೆಣ್ಣಿಗೆ ಶಿಕ್ಷಕಿಯನ್ನಾಗಿ ಮಾಡುವುದು ಪಾಪಾಗಿದ್ದಾರೆ ಆದರೆ ನಾವು ತೋರಿಸೋಣ ಆದರೆ ಅಜ್ಞಾನದಿಂದ ನಾಯಿಯಿಂದ ಹೊರತಂದರೆ ಈ ಅಜ್ಞಾನವನ್ನೇ ಈ ಸಮಾಜವನ್ನೇ ಅಜ್ಞಾನದಿಂದ ಹೊರತಂದಂತೆ ಎಂದು ತೋರಿಸೋಣ ನೀವು ನನಗೆ ಶಿಕ್ಷಣ ಕೊಟ್ಟಿದ್ದೀರಿ ನಾನು ಈಗ ಎಲ್ಲ ತಿಳಿದುಕೊಂಡಿದ್ದೇನೆ ಎಲ್ಲ ಎಲ್ಲರೂ ನಮಗೆ ಅವಮಾನ ಮಾಡೇ ಮಾಡುತ್ತಾರೆ ಬೇಜಾರು ಮಾಡಿಕೊಂಡಿಲ್ಲ ನಾನು ಅದನ್ನೇ ಯೋಚಿಸುತ್ತಿದ್ದೇನೆ ಎಲ್ಲಿಯವರೆಗೂ ಈ ಜನರು ಅಜ್ಞಾನ ಅಂತಕಾಲದ ಒಳಗೆ ಇರುತ್ತಾರೆ ನಾವು ನಾವು ಇವರನ್ನು ಶಿಕ್ಷಿತರನ್ನಾಗಿ ಮಾಡಲೇಬೇಕು ಎಲ್ಲಿಯವರೆಗೂ ಮಹಿಳೆಯರು ಮತ್ತು ಸಮಾಜದ ಕೆಳ ಕೆಳಭಾಗ ಕೆಳಭಾಗದ ಜನರು ಶಿಕ್ಷಿತರ ಶಿಕ್ಷಿತರಾಗಿ

ನೀವು ಓದ್ತೀರ ಬಾಳ ಖುಷಿ ಈ ಕಾಯ್ತಿದ್ದೆ ಬನ್ನಿ ಎಲ್ಲರನ್ನು ಓದುತ್ತೀನಿ ಸಾವಿತ್ರಿಬಾಯಿ ಫುಲೆ ಅವರು ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಇವರನ್ನು ಅಕ್ಷರ ಎಂದು ಕರೆಯುತ್ತೇವೆ ವಿವಾಹ ಮತ್ತು ಪುರುಷ ಪ್ರಧಾನ ಸಮಾಜ ಕಟ್ಟುಪಾಡುಗಳಿಗೆ ಸಿಲುಕಿ ತಮ್ಮ ಎಂಟನೇ ವಯಸ್ಸಿನಲ್ಲೇ ಬಾಲ್ಯ ವಿವಾಹವಾಗಿದ್ದರು ಆದರೆ ಅವರ ಪತಿ ಜ್ಯೋತಿಬಾ ಫುಲೆಯವರು ಅವರ ಸಹಕಾರದಿಂದ ಅಕ್ಷರವನ್ನು ಕಲಿತಿದ್ದಲ್ಲದೆ ಸಮಾಜದಲ್ಲಿನ ಶಿಕ್ಷಣ ವಂಚಿತರಿಗೆ ಮತ್ತು ಮಹಿಳೆಯರಿಗೆ ಶಿಕ್ಷಣ ಕಲಿಸಿ ಅವರ ಬಾಳನ್ನೇ ಬೆಳಗಿದವರು ಈ ನಾಟಕದ ಮೂಲಕ ಅವರಿಗೆ ನಮ್ಮದೊಂದು ನಮನ ಮೂಡ ಜನ ಬದುಕಿದ್ದ ಕಾಲ ಹರಡಿತು ಮೂಡ ನಂಬಿಕೆಯ ಜಾಲ ಆಡುವ ಮಕ್ಕಳ ಕೈಯಲ್ಲಿ ಕಂದ ಅದುವೇ ಆಗಿತ್ತು ಆ ಸಮಾಜಕ್ಕೆ ಚಂದ ಹೆಣ್ಣು ಓದಿದರೆ ತಪ್ಪು ಇದನ್ನು ಮರುಮಾತನಾಡದೆ ಒಪ್ಪು ಬಾಲ್ಯ ವಿವಾಹಕ್ಕೆ ಸೆರೆಯಾದಳೊಬ್ಬಳು ಬಾಲೆ ಗಂಡನೇ ಅವಳ ಓದಿಗೆ ಸ್ಫೂರ್ತಿ ಸೆರೆ ಅವರ ಸಮಾಜ ಸುಧಾರಣೆಯ ಹಾದಿ ಹತ್ತು ಹಲವು ಹವಾಮಾನಗಳಿಗೆ ನಾಂದಿ ಎಲ್ಲವ ಬ ಮೀರಿ ನಿಂತಳು ಸಾವಿತ್ರಿ ಬಾಯಿ ಆದಳು ಅಕ್ಷರದ ಮಹತಾಯಿ ಸಾವಿತ್ರಿ ಬಾಯಿ ಸಾವಿತ್ರಿ ಬಾಯಿ ನಿನಗೊಂದು ನಮನ ನಿನಗೊಂದು ನಮನ ಭಾಗದ ಮಕ್ಕಳ ಶಿಕ್ಷೆ ಸಾವಿತ್ರಿ ಬಾಯಿ ಅವರಿಗೆ ನಮ್ಮದೊಂದು ಸ್ಥಳ